ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು. ಈ ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದ ವಿವಿಧ ಯೋಜನೆಗಳು ಮತ್ತು ಯೋಜನೆಗಳು ಹೇಗೆ ಜನರಿಗೆ ಸಮರ್ಪಕವಾಗಿ ತಲುಪಬೇಕು ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರು ತಮ್ಮ ಭಾಷಣದಲ್ಲಿ ತಿಳಿಸಿದರು. ಒಟ್ಟಾರೆ ಹೇಳೋದಾದ್ರೆ, ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ತಂದಿರೋದ್ರಿಂದ ಮಹಿಳೆಯರಿಗೆ ಅನುಕೂಲ ಆಗ್ತಾ ಇದೆ. ಈ ಯೋಜನೆಯಿಂದ ಪುರುಷರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲವೆಂದು ಪುರುಷರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಪುರುಷರು ಮತ ಹಾಕಿಲ್ವಾ, ಪುರುಷರು ಪಕ್ಷಕ್ಕಾಗಿ ದುಡ್ದಿಲ್ವಾ ಅಂತ ಪುರುಷರು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ಎಲ್ಲಾ ಸಿಟಿಗಳಲ್ಲಿ ಗಂಡಸರೇ ಸಿಟಿ ತುಂಬಾ ಕಾಣ್ತಾ ಇದ್ರು. ಇವಾಗ ಗ್ಯಾರಂಟಿ ಯೋಜನೆಯಿಂದ ಎಲ್ಲಿ ನೋಡಿದ್ರು ಹೆಣ್ಣು ಮಕ್ಕಳದೇ ಸಿಟಿ ಅನ್ನೋ ರೀತಿ ಭಾಸವಾಗ್ತಿದೆ. ಯಾಕೆಂದ್ರೆ ಉಚಿತವಾಗಿ ಮಹಿಳೆಯರಿಗೆ ಬಸ್ ಪ್ರಯಾಣ ಆದಾಗಿನಿಂದ ಗಂಡಸರ ವ್ಯವಹಾರ ಕಮ್ಮಿಯಾಗಿದೆ ಅಂತ ಪುರುಷರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾದಾಮಿಯಲ್ಲಿ ನಡೆದ ಸಮಾವೇಶದಲ್ಲಿ ಕನಿಷ್ಠ ಹದಿನೈದು ಇಪ್ಪತ್ತು ವರ್ಷಗಳಿಂದ ಪಕ್ಷಕ್ಕೆ ಮತ ಹಾಕಿದ್ದೇವೆ, ನಮಗೆ ಯಾವ ಯೋಜನೆಯೂ ನಮಗೆ ಮುಟ್ಟಿಲ್ಲ, ನಮಗೆ ಒಂದು ರೇಷನ್ ಕಾರ್ಡ್ ಸಹ ಇಲ್ಲ ಅಂತ ಬಾದಾಮಿಯ ಶಾಸಕರ ಮುಂದೆ ಕಾರ್ಯಕರ್ತರು ಕಣ್ಣೀರನ್ನ ಹಾಕಿದ್ರು.
ಇಪ್ಪತ್ತೈದು ವರ್ಷ ಆತು ರೇಷನ್ ಕಾರ್ಡ್ ಇಲ್ಲ, ಒಂದು ಚೀಟಿ ಎಲ್ಲ ಸಾಹೇಬ್ರ ಕಾಯಿ ಕೊಟ್ಟೇನಿ.
ಮಹಿಳೆಯರು ಸಹ ನಮಗೆ ಮನೆ ಇಲ್ಲ ಎಂದು ಶಾಸಕರಿಗೆ ಮನವಿಯನ್ನ ಮಾಡಿದ್ರು. ಅದೇ ರೀತಿ ಬಾದಾಮಿ ಶಾಸಕರಾದ ಶ್ರೀ ಭೀಮಸೇನ ಬಿ ಚಿಮ್ಮನಕಟ್ಟಿಯವರು ತಮ್ಮ ಕಷ್ಟಗಳನ್ನ ನಾನು ಗಮನಿಸಿದ್ದೇನೆ, ತಮಗೆ ಬೇಕಾದ ಸೌಲಭ್ಯವನ್ನ ಒದಗಿಸುವಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಭರವಸೆಯನ್ನ ನೀಡಿದ್ರು. ಕಾದ್ ನೋಡೋಣ ಇವರ ಮುಂದಿನ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತೆ ಅಂತ ನಮ್ಮ ವಾಹಿನಿಯಲ್ಲೇ ವರದಿಯನ್ನ ತಿಳಿಸ್ತೇವೆ. ವರದಿ ಪಾಂಡು ಗಿರಿಯಣ್ಣನವರ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾಗಲಕೋಟೆ.
ದಾರಿ ಬಿಡಲ್ಲ, ಕೇಳ್ಬೇಕು ನೀವು. ನಾವು ಒಟ್ಟು ಏ, ನಮ್ಮ ಮನೆಗೆ ಮಾತಾಡ್ಬಿಡು ಹೋಲಿ.
ಏ ನೀ ಬಾರ ಏ. ಬಂದ್ರ ಏ ಬರ್ದು ಕೊಡಕಂತ ಬರ್ಕೊಂಡಾರ, ಹೆಸರು ಬರ್ಕೊಂಡಾರ, ಹೆಸರು ಬರ್ಕೊಂಡಾರ.
ಇಪ್ಪತ್ತೈದು ವರ್ಷ ಆತು ರೇಷನ್ ಕಾರ್ಡ್ ಇಲ್ಲ, ಒಂದು ಚೀಟಿ ಎಲ್ಲ ಸಾಹೇಬ್ರ ಕಾಯಿ ಕೊಟ್ಟೇನಿ. ಅವ್ರು ಇಲ್ಲಿ ಕಾಸು.
ಸಿಟ್ಟು ಬಂದ ಬಂದ್ ಮಂದ್ಯಾಗ ಹೊಕ್ಕೊಂಡಿದ್ವಿ. ನಾನು ಏನ್ ಮಾಡ್ಲಿ? ಜನ್ಮಕ್ ಬಂದಿಂದ ಒಂದ ಮನಿನ ಇತ್ತು. ತಾಯಿ ಮಾರ್ ತೋರ್ಸ್ಬೇಕಂದ್ರ ತಾಯಿನೂ ಉಳಿಲಿಲ್ಲ, ಮನಿನೂ ಉಳಿಲಿಲ್ಲ. ಈಗ ಹೊರಗ್ ತಟ್ಟಾಗದ ನಾನು. ಹಾವು ಚೋಳು ನಾವು ಜೊತೆ ಇಂಥ ಪಿಕ್ಚರ್ ಕಂಟ್ಯಾಗ ನಾ ತಗಡಕ್ ಹೋದ. ಯಾರು ಕೇಳ್ಬೇಕು ನಮ್ ಕಷ್ಟನ? ಸಿಟ್ಟು ಬಂದಿಲ್ಲ ಹೊಕ್ಕೊಂಡಿದ್ದು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.